ಇಲ್ಲೇ ಬಿತ್ಕೊಂಡಿತ್ತು ಗಾಡಿ. ವಿಡಿಯೋ ಮಾಡೋದು ಬೇಡ, ಗಾಡಿ ಹೊಡೆಯೋದು ಬೇಡ, ಆ ಥರ ಪರಿಸ್ಥಿತಿ ಆಗಿದೆ. ಕಾಡನ್ನು ಉಳಿಸಿ ನಾಡನ್ನು ಬೆಳೆಸಿ ಅಂತ ಕೇಳಿರ್ಬೋದು. ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ. ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನೀಗ ಸುಮ್ಮನೆ ಹೊರಟಿದ್ದೀನಿ. ಗಾಡಿ ಚೇಂಜ್ ಆಗಿದೆ ಅಂತ ಅನಿಸ್ಬೋದು ನಿಮಗೆ. ಏನಕ್ಕಂದರೆ ನಾನು ನಮ್ಮ ರಿಲೇಷನ್ ಗಾಡಿ ತಗೊಂಡು ಹೊರಟಿದ್ದೀನಿ. ಅಂದರೆ ಅವರಿಗೇನೋ ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಂತೆ, ಅದಕ್ಕೆ ನನಗೆ ಕರೆದ್ರು ಹೋಗಿ ಬರುವ. ಇಲ್ಲಿ ಸ್ಕೂಟಿ ಇದ್ದರೆ ಸ್ವಲ್ಪ ಕಂಫರ್ಟೇಬಲ್ ಆಗುತ್ತೆ ಲೇಡೀಸಿಗೆಲ್ಲ. ಇಲ್ಲ ಅಂದರೆ ಬೈಕಲ್ಲಾದರೆ ಲಾಂಗಲ್ಲಾದರೆ ನಮ್ಮ ಗಾಡಿ ಮೇಲೆ ಅವರಿಗೂ ಸರಿಯಾಗಿ ಕೂಡ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ಸ್ಕೂಟಿನೇ ತೊಗೊಂಡು ಬಂದೆ. ಅವ್ರದ್ದೇ ಸ್ಕೂಟಿ ಇದು. ನೋಡಿ, ಇವಾಗ ನಮ್ಮೂರಿನ ಬ್ರಿಡ್ಜ್ ಮೇಲೆ ಇದ್ದೀನಿ. ಎಲ್ಲರೂ ನನಗೆ ನೋಡ್ತಾ ಇದ್ದಾರೆ. ಬೈಕ್ ಆದರೆ ಓಡಿಸ್ಲಿಕ್ಕೆ ಒಂಥರ ಮಜಾ ಆಗ್ತದೆ ದೂರ ಲಾಂಗ್ ಎಲ್ಲ ಇದ್ದರೆ. ಇವಾಗ ನಾ ಜಾಸ್ತಿ ದೂರ ಏನು ಹೋಗ್ತಿಲ್ಲ, ಅಂದರೆ ಒಂದು ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ನಮ್ಮೂರಿಂದ. ಹೊನ್ನಾವರದಿಂದ ಭಟ್ಕಳಕ್ಕೆ ಹೋಗ್ತಾ ಇದ್ದೀನಿ. ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅವ್ರ ಜೊತೆ. ಆದರೆ ಫುಲ್ ದೇವಸ್ಥಾನದಾಗೆಲ್ಲ ಮಾಡ್ಲಿಕ್ಕೆ ಆಗಲ್ಲ. ನಾನು ಸುಮ್ಮನೆ ಹೋಗ್ತಾ ಅವ್ರ ಜೊತೆ ಹೋಗ್ತಾ ಇದ್ದೀನಲ್ಲ ಹೇಗುವ. ಸ್ವಲ್ಪ ರೋಡ್ನಲ್ಲಿ ಒಂದು ಸಣ್ಣ ಲಾಗ್ ಮಾಡುವಂತ ನೋಡಿದೆ, ಮೋಟೋ ಲಾಗ್ ಮಾಡುವ. ಮೊಬೈಲ್ ಸರಿ ಕೂತಿದೆಯಾ ಇಲ್ಲ ಗೊತ್ತಾಗ್ತಿಲ್ಲ ಮೌಂಟ್ಗೆ. ನೋಡಿ, ಶರಾವತಿ ನದಿ ಇದು ಯಾವ ಥರ ಕಾಣ್ತಾ ಇದೆ. ಇವತ್ತಿಗೆ ನಮ್ಮ ಲಾಸ್ಟ್ ಲಾಗ್ ಇದು, ಹಳೆ ವರ್ಷದ್ದು ಎರಡು ಸಾವಿರದ ಇಪ್ಪತ್ತ್ಮೂರನೇ ಕೊನೆಯ ಲಾಗ್ ಇದು. ಈಗ ಈ ಲಾಗ್ ಬರೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅಪ್ಲೋಡ್ ಆಗೋದು. ಏನಕ್ಕಂದರೆ ಇವತ್ತೇ ತರ್ಟಿ ಒನ್, ನಾಳೆಯಿಂದ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ಹೊಸ ವರ್ಷಕ್ಕೆ ಈ ಲಾಗ್ ಬರುತ್ತೆ. ಆದರೆ ಹಳೆ ವರ್ಷದ ಲಾಗ್ ಇದು ಶೂಟ್ ಮಾಡಿರುವಂಥದ್ದು. ಫುಲ್ ಬಿಸಿಲು ಬಿದ್ದಿದೆ, ಹೆಲ್ಮೆಟ್ ಹಾಕೊಂಡಿದ್ದರಿಂದ ಅಷ್ಟೇನು ಫೀಲ್ ಆಗ್ತಿಲ್ಲ. ಬಿಸಿಲಲ್ಲಿ ವಿಡಿಯೋ ಆಗ್ತಿದೆ ಇಲ್ಲ ಅದನ್ನು ಕಾಣ್ತಿಲ್ಲ ಮೊಬೈಲಲ್ಲಿ ಯಾವ ಥರ ಆಗ್ತಿದೆ ಹೇಳ್ಬಿಟ್ಟು. ಬಿಸಿಲಿರೋದ್ರಿಂದ ವಿಡಿಯೋ ಮಾಡೋದು ಬೇಡ, ಗಾಡಿ ಹೊಡೆಯೋದು ಬೇಡ, ಆ ಥರ ಪರಿಸ್ಥಿತಿ ಆಗಿದೆ. ಸಿಕ್ಕಾಪಟ್ಟೆ ಬಿಸಿಲು. ಮೊದಲಿನಷ್ಟು ಚಳಿ ಏನೂ ಇಲ್ಲ ಇವಾಗ. ಆವಾಗೆಲ್ಲ ಯಾವ ಥರ ಚಳಿ ಬೀಳ್ತಿತ್ತು, ಇವಾಗ ನೋಡಿ ಚಳಿನೂ ಇಲ್ಲ ಏನಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ರಾತ್ರಿ ಒಂದು ಸ್ವಲ್ಪ ಚಳಿ ಬೀಳ್ತದೆ ಬಿಟ್ಟರೆ ಮತ್ತೇನು ಯೂಸ್ ಇಲ್ಲ ಈಗಿನ ವಾತಾವರಣ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನೋಡಬೇಕು ಯಾವ ಥರ ಆಗೋದು. ಪಾಪ ಏನೋ ನಾಯಿನ ಬೆಕ್ಕ ಏನೋ ಗೊತ್ತಾಗಿಲ್ಲ, ಸತ್ತು ಬಿದ್ದಿದೆ ಪಾಪ. ಗಾಡಿ ಓಡಿಸೋರು ಹಾಗೆ ಮಾಡ್ತರು, ಬೆಕ್ಕು ನಾಯಿ ಕೂಡ ಹಾಗೆ ಬರ್ತದೆ, ಏನು ಮಾಡ್ಲಿಕ್ಕೆ ಆಗಲ್ಲ. ರೋಡಲ್ಲಿ ಸಡನ್ ಆಗಿ ಬಂದರೂ ಕೂಡ ಏನು ಮಾಡ್ಲಿಕ್ಕೆ ಆಗಲ್ಲ. ಇಲ್ಲೊಂದು K T M K T M ಅಲ್ಲ ಮೋಸ್ಟ್ಲಿ ಆರ್ ಒನ್ ಫೈವ್ ಬಿತ್ಕೊಂಡಿತ್ತು ಇಲ್ಲೇ. ಈ ಕರ್ವಿಂಗ್ ಕಾಣಿಸ್ತಿದ್ಯಾ ಎದುರಿಗೆ ನಿಮ್ಗೆ? ಅಲ್ಲಿಂದ ಬಂದ್ಕೊಂಡು ಸೀದಾ ಕೆಳಗಡೆ ಹಾಕಿಟ್ಟಿದ್ದ ಗಾಡಿನ. ಯಾರು ನಾ ಬರ್ಬೇಕಾದ್ರೆ ಡ್ರೈವರ್ ಇಲ್ಲ ಏನಿಲ್ಲ.
ಇಲ್ಲೇ ನೋಡಿ, ಇಲ್ಲೇ ಬಿಚ್ಕೊಂಡಿತ್ತು ಗಾಡಿ. ಯಾರು ಗುರು ಇವರು ಈ ತರ ಬರ್ತಾರೆ ರಾಂಗ್ ಸೈಡಿಂದ? ನಾನು ಗಾಡಿ ತೋರಿಸ್ತಾ ಇದೀನಿ, ಇವ್ರನ್ನ ರಾಂಗ್ ಸೈಡಿಂದ ಹಿಂಗೆ ಬಂದ್ಬಿಟ್ಟಾರೆ. ನಾನು ಮತ್ತೆ ಸೈಡಿಗಿದ್ರೆ ಸೀದಾ ಹೊಡ್ಕೊಳ್ಳೋ ವ್ಯಾಪಾರನೇ. ಇಲ್ಲಿ ನೋಡಿ, ರಾಂಗ್ ಸೈಡಿಂದ ಬಂದ್ರೆ ಅಡ್ಡಿಲ್ಲ. ಇವ್ರಿಗೆ ಈ ಒಂದ್ ಕಡೆ ಸ್ಲೋ ಆಗು ಇದ್ದಾನೆ, ಇಂಡಿಕೇಟರ್ ಹಾಕೊಂಡು ಇದ್ದಾನೆ. ಆದ್ರೆ ಇಲ್ಲಿ ಜನರಿಗೆಲ್ಲ ಏನಾಗಿದೆ ಅಂದ್ರೆ ಇಲ್ಲಿ ಯೂಟರ್ನ್ ಎಲ್ಲ ಕೊಡ್ಲಿಲ್ಲ, ಆ ಕಡೆಯಿಂದನೇ ಯೂಟರ್ನ್ ಮಾಡ್ಕೊಂಡ್ ಬರ್ಬೇಕಾಗುತ್ತೆ. ಲಾರಿ ನೋಡಿ ದುಮ್ಮ ಚಾಲು ಮಾಡ್ತಾ ನೋಡಿ, ಧೂಳೆಲ್ಲ ಆಡ್ಸ್ಕೊಂಡು. ಎರಡ್ ಸಾವಿರದ ಇಪ್ಪತ್ತ್ಮೂರು ಕೊನೆದಾಗ್ತಾ ಇದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರ್ತಾ ಇದೆ. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರ್ಯಾರಿಗೆ ಒಳ್ಳೇದಾಗಿದೆ, ಯಾರ್ಯಾರಿಗೆ ಒಳ್ಳೇದಾಗಲಿ, ಅವರೆಲ್ರಿಗೂ ಒಳ್ಳೇದಾಗ್ಲಿ. ಇಡಗುಂಜಿ ಮಹಾಗಣಪತಿ ದೇವರೆಲ್ರಿಗೂ ಒಳ್ಳೇದು ಮಾಡ್ಲಿ. ಈ ಕಡೆಯಿಂದ ಹೋದ್ರೆ ಇಡಗುಂಜಿ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗುತ್ತೆ. ಬಿಸಿಲು ಫುಲ್ ಆಗಿರೋದ್ರಿಂದ ಏನೂ ಕಾಣೋದೇ ಇಲ್ಲ. ಆ, ದನಗಳ ಅಟ್ಟಹಾಸ ಎಲ್ಲ ಮಾರಾಯ. ಅಲ್ಲಿ ನೋಡಿ, ಯಾರ್ದೋ ಮೂಸಂಬಿ ಹಣ್ಣೆಲ್ಲ ಬಿಚ್ಕೊಂಡಿದೆ. ಹೆಲ್ಮೆಟ್ ಮೇಲೆ ನನ್ನ ಚಾನಲ್ ಹೆಸರನ್ನ ಹಾಕ್ಬೇಕಂತಿದ್ದೀನಿ, ಗ್ಲಾಸ್ ಮೇಲೆ ಚೇಂಜ್ ಮಾಡ್ಬಿಟ್ಟು. ಯಾಕಂದ್ರೆ ತುಂಬ ಸ್ಕ್ರ್ಯಾಚ್ ಆಗಿ ಹೋಗಿದೆ, ಜಾಸ್ತಿ ಏನೂ ಆಗಲಿಲ್ಲ. ಒಂದ್ಸಲ ಕ್ಲೀನ್ ಮಾಡಿ ಒರೆಸಿ ನೋಡಬೇಕು, ಜಾಸ್ತಿ ಏನು ಸ್ಕ್ರ್ಯಾಚ್ ಆದ್ರೆ ಚೇಂಜ್ ಮಾಡ್ಬೇಕಂತ ಇದ್ದೀನಿ. ಗ್ಲಾಸಿಗೆ ಎಷ್ಟು ಇದೆ ಅಂತಲೂ ಗೊತ್ತಿಲ್ಲ, ಸಿಗುತ್ತಾ ಇಲ್ಲ ಅಂತಲೂ ಕರೆಕ್ಟಾಗಿ ಗೊತ್ತಿಲ್ಲ. ಆನ್ಲೈನಲ್ಲಿ ಒಂದ್ಸಲ ಚೆಕ್ ಮಾಡಬೇಕು. ಹೊಸ ವರ್ಷ ಹೊಸ ಹೆಲ್ಮೆಟ್ ತೊಗೋಬೇಕಂತಿದ್ದೆ, ಆದರೆ ಆಗ್ತಾ ಇಲ್ಲ. ನೋಡಬೇಕು, ಹೊಸ ವರ್ಷಕ್ಕೆ ತಗೋದಾ ಅಥವಾ ಫೆಬ್ರವರಿ ಮಾರ್ಚಿಗೆ ಹಿಂಗಾದರೆ ಒಂದ್ಸಲ ಒಂದು ಒಳ್ಳೆ ಎಕ್ಸೋರ್ ಹೆಲ್ಮೆಟ್ ತೊಗೋಬೇಕಂತ ಇದ್ದೀನಿ. ಇಲ್ಲಿ ಸ್ವಲ್ಪ ತಂಪಲಿದೆ, ಅದಕ್ಕೆ ಗಾಡಿಗಳನ್ನೆಲ್ಲ ಇಲ್ಲಿ ಹಾಕ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡ್ತರು ಮೀನು ಗಾಡಿಯವರು ಅವರು ಇವರೆಲ್ಲ. ನೋಡಿ, ಹಾಲು ಗಾಡಿ ಬೇರೆ ನಿಂತ್ಕೊಂಡಿದೆ, ಹಾಲು ಸಿಗುದಾದ್ರೆ ತೊಗೊಂಡೋಗ್ಬೋದಿತ್ತು. ನಾನು ಮಾತಾಡ್ತಿರೋದು ಕ್ಲಿಯರಾಗಿ ಕೇಳ್ತಿದೆ ಇಲ್ಲ ಅಂತ ದೇವರಿಗೆ ಗೊತ್ತಿಲ್ಲ, ಎಂತಕ್ಕಂದ್ರೆ ತುಂಬಾನೇ ಗಾಳಿ ಬೀಸ್ತಾ ಇದೆ. ಇಲ್ಲಿ ನೋಡಿ, ಹೂವು ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ರೋಡ್ನಲ್ಲಿ. ದೊಡ್ಡ ಎಲ್ಲ ಮರ ಆದ್ಮೇಲೆ ತುಂಬಾನೇ ಚೆನ್ನಾಗಿ ಕಾಣ್ತದೆ ರೋಡ್ನಲ್ಲಿ. ಕಾಡನ್ನು ಉಳಿಸಿ ನಾಡನ್ನು ಬೆಳೆಸಿ ಅಂತ ಕೇಳಿರ್ಬೋದು ನೀವು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಮುರುಡೇಶ್ವರ ಹತ್ತತ್ರ ಇದೀವಿ. ಮುರುಡೇಶ್ವರದಿಂದ ಮತ್ತೆ ಒಂದು ಹತ್ತು ಕಿಲೋಮೀಟರ್ ಏನೋ ಆಗ್ತದೆ. ಭಟ್ಕಳದಿಂದ ಒಂದು ಟೂ ತ್ರೀ ಕಿಲೋಮೀಟರ್ ಏನೋ ಆಗ್ತದೆ ಆ ದೇವಸ್ಥಾನ. ದೇವಸ್ಥಾನದಲ್ಲೇನೋ ಲಾಗ್ ಮಾಡಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ಹೋದ್ರೆ ಮುರುಡೇಶ್ವರ, ಇಲ್ಲೂ ಕೂಡ ಲಾಗ್ ಮಾಡುವ. ಒಳ್ಳೆ ಕಮಾನ್ ಕಾಣ್ತಿರ್ಬೇಕು ನಿಮ್ಗೆ ಆರ್ಚ್. ಸಿಕ್ಕಾಪಟ್ಟೆ ಬಿಸಿಲು, ಗಾಡಿ ಓಡಿಸ್ತಾ ಇದೀನಿ ನೋಡಿ, ಗಾಳಿ ಕೂಡ ಇದೆ, ಆದ್ರೆ ಕೈ ಮಾತ್ರ ಸುಡ್ತಾ ಇದೆ. ಆ ತರ ಬಿಸಿಲು, ಎಲ್ಲ ಸ್ವೆಟ್ ಸ್ವೆಟ್ ಆಗ್ತಾ ಇದೆ ಕೈ.
ನೋಡಿ, ಇದು ನಮ್ಮ R N S college, hospital ಎಲ್ಲದೂ ಇದೆ ಇಲ್ಲಿ. ಹೋಟೆಲ್. ರೋಡ್ ನೋಡಿ ಯಾವ ತರ ಇದೆ, ಮಸ್ತ್ ಇದೆ. ಇಲ್ಲೆಲ್ಲ ಲೈಟ್ಸ್ ಹಾಕ್ಬಿಟ್ರೆ ಯಾವುದಕ್ಕೂ ಕಡಿಮೆ ಇಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ನೈಟ್ ಎಲ್ಲ. ಸಂಡೇ ಆಗಿರೋದ್ರಿಂದ ಅಷ್ಟೊಂದು ವೆಹಿಕಲ್ ಇಲ್ಲ. ಮತ್ತೆ ತರ್ಟಿ ಫಸ್ಟ್ ಆಗಿರೋದ್ರಿಂದ ಎಲ್ಲರೂ ಹೋಗಿದ್ದಾರೆ ಗೋವಾ. ಗೊತ್ತಾಗಿರ್ಬೇಕು ನಿಮ್ಗೆ ಗೋವಾ ಎಂತ ಹೋಗ್ತಾರೆ ಹೇಳಿ.
ಎಲ ಬಡ್ಡಿ ಮಗನೇ.
ಸ್ಕೂಲ್ ಟ್ರಿಪ್ ಅನ್ಸುತ್ತೆ ಮಕ್ಕಳದ್ದು ಪಾಪ. ಬಿಸಿಲಲ್ಲಿ ಊಟಕ್ಕೆ ನಿಲ್ಸಿದಾರ, ಬ್ರೇಕ್ಫಾಸ್ಟ್ ನಿಲ್ಸಿದಾರ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಗಾಳಿಯಪ್ಪ ಇವತ್ತು, ಏನಂತ ಮಾಡೋದು, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ನಾವು ಮಾತಾಡ್ಸಿರೋದು ಕರೆಕ್ಟಾಗಿ ಕೇಳಿಸ್ತಿರೋದಿಲ್ಲ. ಇಲ್ಲ ವಿಡಿಯೋ ಮಾಡ್ಕೊಂಡು ಏನು ಯೂಸೇ ಬರಲ್ಲ. ಸ್ಪೀಡ್ ಅರವತ್ತರಲ್ಲಿ ಇದ್ದೀನಿ, ಆದ್ರೂ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ಈ ಗಾಡಿ ನಂಬರ್ ನೋಡಿ ಏನು ಚೆನ್ನಾಗಿದೆ, ಅರವತ್ತೊಂದು ಅರವತ್ತೊಂದು. ಎಷ್ಟು ದುಡ್ಡು ಹಾಕಿದ್ದಾನೋ ಗೊತ್ತಿಲ್ಲ. ಏನ್ ಗುರು, ಯಾವ ಕಡೆ ಹೋಗ್ತಿದ್ಯಾ? ಮುರುಡೇಶ್ವರ ಹೋಗ್ತಿರ್ಬೇಕು ಮೋಸ್ಟ್ಲಿ. ಇಂಡಿಕೇಟರ್ ಇಲ್ಲಿ ಬಂದು ಹಾಕಿದ್ರೆ ನಮ್ಗೆ ಗೊತ್ತಾಗ್ಬೇಕಲ್ಲ ಎಲ್ಲಿ ಹೋಗ್ಬೇಕು. ಅದೇ ಕಾಲೇನು ಈ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಣ್ಣ ನಿಲ್ಗುರು, ಹಬ್ಬ ಬೇರೆ ಇದೆ, ಬ್ರೇಕ್ ಇಲ್ಲ ಈ ಗಾಡಿಯಲ್ಲಿ. ನನ್ನ ಗಾಡಿ ಥರ ಬ್ರೇಕ್ ಇದೆ ಅಂತ ತಿಳ್ಕೊಂಡು ಇದಕ್ಕೆ ಬ್ರೇಕ್ ಹೊಡೆದ್ರೆ ಸೀದಾ ಹೋಗಿ ಹೊಡ್ಕೊಳ್ಳೋದೇ. ಬ್ರೇಕೇ ಇಲ್ಲ ಗುರು. ನೋಡಿ ಒತ್ತುತ್ತಾ ಇದ್ದೀನಿ, ಗಾಡಿ ಏನು ಇದಾಗ್ತಿಲ್ಲ. ಎರಡು ಬ್ರೇಕನ್ನು ಒತ್ತಿದ್ರೆ ಮಾತ್ರ ಗಾಡಿ ಕರೆಕ್ಟಾಗಿ ನಿಲ್ಲುತ್ತೆ, ಅದು ಕೂಡ ಒಂದೇ ಸಲ ಹಿಡಿಯಲ್ಲ ಬ್ರೇಕ್. ಗಾಡಿ ಮೊನ್ನೆ ಮಾತ್ರ ಸರ್ವಿಸ್ ಮಾಡಿದ್ರು. ಸರ್ವಿಸ್ ಮಾಡಿ ಬ್ರೇಕ್ ಮುಟ್ಟಿದ್ದೆ ಗೊತ್ತಿಲ್ಲ, ಅವರು ಖಾಲಿ ಆಯಿಲ್ ಒಂದು ಚೇಂಜ್ ಮಾಡಿ ಕೊಟ್ಟೆ. ಶೋರೂಮ್ ಕೂಡ ಅದೇ ಥರನೇ ಇದೆ. ಹತ್ರ ಬರ್ತಾ ಇದ್ದೀನಿ, ಮತ್ತೊಂದು ಸ್ವಲ್ಪ ದೂರ, ಒಂದು ಹದಿನೈದು ನಿಮಿಷದಲ್ಲಿ ಹೋಗಿ ಮುಟ್ತೀವಿ ದೇವಸ್ಥಾನಕ್ಕೆ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಯಾಕಂದರೆ ಬಿಸಿಲಲ್ಲಿ ಮೊಬೈಲ್ ಕೂಡ ಹೀಟ್ ಆಗ್ತಾ ಇದೆ ಮತ್ತು ಗಾಳಿ ಜಾಸ್ತಿ ಇರೋದ್ರಿಂದ ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೂ ಆಗ್ತಿಲ್ಲ. ನಾನು ಮಾತಾಡ್ತಿರೋದು ಕರೆಕ್ಟಾಗಿ ಕೇಳ್ತಿದೆಯಲ್ಲ ದೇವ್ರ ನನಗೂ ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ನನ್ನ ಮಿನಿ ವ್ಲಾಗ್ ಅಂತ ತಿಳ್ಕೊಳ್ಳಿ. ನಾನು ಮತ್ತೆ ಸಿಗ್ತೀನಿ ನಮ್ಮ ಮತ್ತೊಂದು ವಿಡಿಯೋದಲ್ಲಿ. Thank you so much for watching. Tata, bye bye.